ಸ್ವಚ್ಛತೆ ಮಾತೆರೆಗಳ ಅಗತ್ಯ. ಸ್ವಚ್ಛತೆ ಇತ್ತಿನ ಆರೋಗ್ಯಲ ಉಪ್ಪುಂಡು. ದುಂಬುದ ದಿನಕ್ಲೆಡ್ ಹರೇಕಳ ಗ್ರಾಮನ ಸ್ವಚ್ಛ ಗ್ರಾಮವಾದ ಮಾದರಿಯಾದ ಮನ್ಪರೆ ಮಾತೆರ್ನಲ ಸಹಕಾರ ಬೋರ್ಡು ಪಡೆದು ಪದ್ಮಶ್ರೀ ಪುರಸ್ಕೃತರು ಹರೇಕಳ ಹಾಜಬ್ಬ ತೆರಿಪಾದೆರು.
ಹರೇಕಳ ಗ್ರಾಮ ಪಂಚಾಯತ್ ಮುತಾಲಿಕೆಡು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸ್ವಚ್ಛ ಭಾರತ್ ಮಿಷನ್ ಉಳ್ಳಾಲ ತಾಲೂಕು ಕುಡ್ಲ ವಿಶ್ವವಿದ್ಯಾಲಯ ಬೊಕ್ಕ ಮುಡಿಪು ಸರಕಾರಿ ಪ್ರಥಮ ದರ್ಜೆ ಕಾಲೇಜದ ಎನ್ಎಸ್ಎಸ್ ವಿಭಾಗ, ರೋಶ್ನಿ ನಿಲಯದ ಸಮಾಜ ಸೇವಾ ವಿಭಾಗ, ಆಶಾ ಬೊಕ್ಕ ಅಂಗನವಾಡಿ ಕಾರ್ಯಕರ್ತೆಯರು, ಶ್ರೀ ರಾಮಕೃಷ್ಣ ಶಾಲೆದ ಸಹಕಾರಡು ಹರೇಕಳ ಗ್ರಾಮಡೊರ್ಮೆ ಏಕದಿನ ಬೃಹತ್ ಸ್ವಚ್ಛತಾ ಅಭಿಯಾನನು ಐತಾರ ನಡಪಾಯರು. ಸ್ವಚ್ಛತಾ ಅಭಿಯಾನಡ್ ಏಳ್ ಟನ್ ಕಜವನ್ನು ಸಂಗ್ರಹ ಮಲ್ತೇರು.
ಜಾಗೃತಿಯನ್ನು ಮೂಡಿಸುವುದು ಬಹಳಷ್ಟು ಮುಖ್ಯ ಎಂಬ ಉದ್ದೇಶದಿಂದ ಇವತ್ತು ಈ ಒಂದು ಸ್ವಚ್ಛತಾ ಬೃಹತ್ ಸ್ವಚ್ಛತಾ ಅಭಿಯಾನವನ್ನ ಇವತ್ತು ಉದ್ಘಾಟನೆಗೊಳಿಸ್ತಾ ಇದ್ದೇವೆ. ಇವತ್ತು ಇದು ಕೇವಲ ಆರಂಭವಷ್ಟೇ, ಇದು ನಿರಂತರವಾಗಿ ನಡೆಯಬೇಕಾದಂತಹ ಒಂದು ಅಭಿಯಾನ ಆಗ್ಬೇಕಾಗಿದೆ. ಅದಕ್ಕೋಸ್ಕರ ನಾವು ಅಭಿಯಾನ ಅಂತಲೇ ಹೆಸರನ್ನು ಇಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅತಿಥಿಗಳಾಗಿ ಪದ್ಮಶ್ರೀ ಪುರಸ್ಕೃತರಾಗಿರುವಂತಹ ನಮ್ಮ ಊರಿನ ಹೆಮ್ಮೆಯಾಗಿರುವಂತಹ ಶ್ರೀಯುತ ಆಜಬ್ಬರ್ ಅವರು ಆಗಮಿಸಿದ್ದಾರೆ. ಅವರನ್ನ ಪ್ರೀತಿಪೂರ್ವಕ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ನಾನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ನಮಗೆಲ್ಲರೂ ಕೂಡ ಸ್ಫೂರ್ತಿ ಅಂತ ಹೇಳ್ಬೋದು, ಜಿಲ್ಲಾ ಉತ್ತಮ ಶಿಕ್ಷಕರು ಪ್ರಶಸ್ತಿಯನ್ನ ಪಡೆದಂತಹ ರಾಮಕೃಷ್ಣ ಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯರಾದಂತಹ ರವೀಂದ್ರ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಬಹಳಷ್ಟು ಖುಷಿ ಅನಿಸ್ತದೆ. ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಎಲ್ಲರ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಇಂದಿನ ಕಾರ್ಯಕ್ರಮಕ್ಕೆ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಕೊಣಾಜೆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ನಾಗರಾಜ್ ರವರು, ಅವರ ಪರವಾಗಿ ದಯವಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿಗಳು ದಯವಿಟ್ಟು ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಸೊ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬೆಂಗಾವಲಾಗಿ ನಿಂತಿರುವಂತಹ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕಾರ್ಯಕ್ರಮ ನಮ್ಮ ಪಿ ಡಿ ಒ ಕಾರ್ಯದರ್ಶಿ ಮತ್ತೆ ಸಿಬ್ಬಂದಿ ವರ್ಗದವರು ಕೂಡ ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಎನ್ ಎಸ್ ಎಸ್ ನ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ರೋಶ್ನಿಲಿಯ ಕಾಲೇಜಿನ ನಮ್ಮ ಎನ್ ಎಸ್ ಎಸ್ ನ ಮುಖ್ಯಸ್ಥರಾದಂತಹ ಓಬನಾಥ್ ಸರ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಸ್ವಾಗತಿಸಿ. ಅವರಿಗೆ ಕಾಲೇಜ್ ಆಗಿರುವಂತಹ ನಿರಂತರವಾಗಿ ಹರೇಕಳ ಗ್ರಾಮ ಪಂಚಾಯತಿಗೆ ಸಪೋರ್ಟ್ ಮಾಡ್ತಿರುವಂತಹ ನಮ್ಮ ಮುಡಿಪು ಕಾಲೇಜಿನ ಶಿಕ್ಷಕಿ ಆಗಿರುವಂತಹ ಎನ್ ಎಸ್ ಎಸ್ ನ ಶೋಭಮಣಿಯವರು ಇದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಅವರನ್ನು ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳ. ಹಸಿರು ದಳ ಹಸಿರು ಹಸಿರು ದಳದ ಪ್ರಾಜೆಕ್ಟ್ ಹೆಡ್ ಆಗಿರುವಂತಹ ಧ್ರುವ ತಿಮ್ಮಯ್ಯ ಇದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಊರಿನಿಂದ ಬೇರೆ ಊರಿನಿಂದ ಬರೋದಕ್ಕಿಂತ ಜಾಸ್ತಿ ಇಲ್ಲಿನ ಊರಿನವರು ಸೇರಿರೋದು ಬಹಳಷ್ಟು ಖುಷಿ. ಅದರಲ್ಲೂ ಕೂಡ ಇಲ್ಲಿನ ಸಂಘ ಸಂಸ್ಥೆಯವರು, ಅದೇ ರೀತಿ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸರ್ವ ಸದಸ್ಯರು ಇಲ್ಲಿ ಆಗಮಿಸಿದ್ದಾರೆ. ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳನ್ನ ಈ ಸಂದರ್ಭದಲ್ಲಿ ಸರ್ವ ಸದಸ್ಯರನ್ನು ಕೂಡ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಸಹಾಯ ಸಂಘದವರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು, ಸಂಜೀವಿನಿ ಒಕ್ಕೂಟದ ಸದಸ್ಯರು, ಸಂಘ ಸಂಸ್ಥೆ ಅಧ್ಯಕ್ಷರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಶಾಲಾ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ಇನ್ನೊಂದು ಮುಖ್ಯವಾಗಿ ಈ ಶಾಲೆಗೆ ರಾಮಕೃಷ್ಣ ಶಾಲೆಯ ವಿದ್ಯಾರ್ಥಿಗಳು ಕೂಡ ಆಗಮಿಸಿದ್ದಾರೆ. ಅಲ್ಲಿನ ಮುಖ್ಯಸ್ಥರು ಉಪಾಧ್ಯಾಯರು ಆಗಮಿಸಿದ್ದಾರೆ, ತ್ಯಾಗಂ ಸರ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಸೇರುವಂತ ಎಲ್ಲ ಮಾಧ್ಯಮದವರನ್ನ ಮತ್ತು ಪೊಲೀಸ್ ಸಿಬ್ಬಂದಿಗಳನ್ನ ಎಲ್ಲರನ್ನ ಮತ್ತು ಪ್ರತ್ಯಕ್ಷವಾಗಿ ಇಲ್ಲಿರುವಂತಹ ಎಲ್ಲ ನಮ್ಮ ಊರಿನ ಗ್ರಾಮಸ್ಥರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಆರಂಭಿಸ್ತಾ ಇದ್ದೇವೆ. ಮುಖ್ಯವಾಗಿ ಈಗ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿರುವಂತಹ ಆಜಬ್ಬರವರು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನಾಡಬೇಕಾಗಿ ವಿನಂತಿಸ್ಕೊಳ್ತೇವೆ.
ಪದ್ಮಶ್ರೀ ಪುರಸ್ಕೃತ ಹರೇಕಳ ಹಾಜಬೇರು ಅಭಿಯಾನನು ಉದಿಪನ ಮಲ್ತದು ಸ್ವಚ್ಛತೆ ಮಾತೆರೆಗ್ಲ ಅಗತ್ಯ, ಸ್ವಚ್ಛ ಇತ್ತಂಡ ಆರೋಗ್ಯ ಉಪ್ಪುಂಡು. ದುಂಬುದ ದಿನೊಕ್ಲೆಡ್ ಹರೇಕಳ ಗ್ರಾಮನು ಸ್ವಚ್ಛತೆಡು ಮಾದರಿಯಾದ ಮಲ್ಪೆರೆ ಮಾತೆರ್ನಲ ಸಹಕಾರ ಅಗತ್ಯ ಪಂಡ ತೆರಿಪಾಯರು.
ಮೇಲೆ ಹರೇಕಳ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಮಾಜಿ ಅಧ್ಯಕ್ಷರೇ, ಎಲ್ಲ ಊರಿನ ಗಣ್ಯತೆಯರೇ, ಇವತ್ತು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ನಮ್ಮ ಹರೇಕಳ ಹಸಿರು ದಳ ಸ್ವಚ್ಛತೆ ಕಾರ್ಯಕ್ರಮ ಹರೇಕಳ ಗ್ರಾಮದಲ್ಲಿ ಪಂಚಾಯತಿಯ ಗ್ರಾಮ ಮುಖಾಂತರ ಹಮ್ಮಿಕೊಂಡಿದೆ. ಬಹಳ ಸಂತೋಷ ಆಗ್ತದೆ. ಇದಕ್ಕೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಯಲ್ಲಿ ಮುಂದಿನದಲ್ಲಿ ಹರೇಕಳ ಗ್ರಾಮಕ್ಕೆ ಇವತ್ತು ಮಂಗಳೂರು ಕೋಣೆ ಕೋಣೆ ಸ್ಟೇಷನ್ನ ಸಿಬ್ಬಂದಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಇಲ್ಲಿ ಸ್ವಚ್ಛತೆ ಆಗಮಿಸಿದ್ದಾರೆ. ಹರೇಕಳ ಗ್ರಾಮ ಪಂಚಾಯತಿ ಬಿ ಡಿ ಒ ಕೂಡ ಇದ್ದಾರೆ. ಎಲ್ಲ ಸದಸ್ಯರೇ ಮತ್ತು ಊರಿನ ಗಣ್ಯರೇ, ನಾನು ಕೂಡ ಒಬ್ಬ ಸಾಮಾನ್ಯ ಮನುಷ್ಯ. ಇವತ್ತು ಈ ಹರೇಕಳ ಗ್ರಾಮ ಪಂಚಾಯತಿಯಲ್ಲಿ ಗೌರವಾನ್ವಿತ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಮಾ ಶೋಕದ ಮಾಸದಲ್ಲಿ ಹೇಳುವಾಗ ಹರೇಕಳ ಆಜಬ್ಬನ್ನು ಗೊತ್ತು ಕರೆಯಿದ್ರು ನಿಮಗೆ. ನಿಮಗೆ ನಾನು ತಲೆಬಾಗ್ತೇನೆ. ದೇವರು ಸುಖ ಸಂಪತ್ತು ನಿಮ್ಗೆ ಕೊಡಲಿ. ಮುಂದಿನದಲ್ಲಿ ಹರೇಕಳ ಗ್ರಾಮ ಮಾದರಿ ಗ್ರಾಮ ಅಂತ ಮಾಡೋಣ ಅಂತ ನಿಮ್ಮ ಹತ್ರ ಕೈ ಕೈ ಜೋಡಿಸುತ್ತೇನೆ. ಎಲ್ಲರೂ ಇದಕ್ಕೆ ಸಹಾಯ ಸಹಕಾರ ಕೊಡಬೇಕು ಅಂತ ಮನವಿ ಮಾಡ್ತೇನೆ. ಸ್ವಚ್ಛತೆ ನಮಗೆ ಎಲ್ಲರೂ ಬೇಕಾಗ್ತದೆ. ಮುಂದಿನದಲ್ಲಿ ಸುಖ ಸಂಪತ್ತು ಕೊಡಲಿ. ಸ್ವಚ್ಛತೆ ಇದ್ದರೆ ನಮಗೆ ಎಲ್ಲ ಭಾಗ್ಯ, ಸ್ವಚ್ಛತೆ ಇಲ್ಲದೆ ಭಾಗ್ಯ ಅಂತ. ಆದ ಕಾರಣ ಮಾಧ್ಯಮ ಮಿತ್ರರು ಕೂಡ ನಾನು ಋಣಿಯಾಗಿದ್ದೇನೆ. ದೇವರು ಒಳ್ಳೆಯ ಸುಖ ಸಂಪತ್ತು ಕೊಡಲಿ. ಧನ್ಯವಾದ ನನಗೆ ಅವಕಾಶ ಕೊಟ್ಟದಕ್ಕೆ ಎಲ್ಲ ಸದಸ್ಯರಿಗೆ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರಿಗೆ, ನಮ್ಮ ಉದ್ಯಮಿ ಇದ್ದಾರೆ, ಹರೇಕಳದ ಅರ್ಧ ಗ್ರಾಮ ಅವ್ರಿಗೆ ಇದ್ದಾರೆ. ಭಾಳ ಕೈ ಜೋಡಿಸಿದರೆ ಭಾಳ ಒಳ್ಳೇದಾಗ್ತದೆ ನಾನು ಕೂಡ ಇರ್ತೇನೆ.
ಇಂದಿನ ಕಾರ್ಯಕ್ರಮಕ್ಕೆ ನಮ್ಮ ರಾಮಕೃಷ್ಣ ಶಾಲೆಯ ಶಿವಕುಮಾರ್ ಶಿವಕುಮಾರ್ ಸರ್ ಕೂಡ ಆಗಮಿಸ್ತಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಆ, ಮಸೀದಿಯ ಧರ್ಮಗುರುಗಳು ಅಥವಾ ಮುಖ್ಯಸ್ಥರು ಆಗಮಿಸಿದ್ದಾರೆ, ದೇವಸ್ಥಾನದ ಮುಖ್ಯಸ್ಥರು ಕೂಡ ಆಗಮಿಸಿದ್ದಾರೆ. ಸೊ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಈಗ ಚರ್ಚಿನ ಆ, ಮುಖ್ಯಸ್ಥರು ಆಗಮಿಸಿದ್ದಾರೆ. ಸೊ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ ಈಗ ನಮ್ಮನ್ನ ಉದ್ದೇಶಿಸಿ ರವೀಂದ್ರ ರೈ ಸರ್ ಅವರು ಒಂದೆರಡು ಮಾತಾಡಬೇಕಾಗಿ ವಿನಂತಿಸ್ಕೊಳ್ತೇನೆ.
ನಿವೃತ್ತ ಮುಖ್ಯ ಶಿಕ್ಷಕಿಯರು ರವೀಂದ್ರ ರೈ ಕಲ್ಲಿಮಾರ್ ಪಾತಿರೊಂದು ವೈಜ್ಞಾನಿಕವಾದ ದುಂಬರಿನ ಪ್ರಪಂಚಡು ನಮ ಬದುಕೊಂದಿತ್ತಂಡಲ ಸಂಸ್ಕಾರ ಪಾಲನೆ ಬಿರ್ಸುಡು ಪೋಂದಿಚ್ಚಿ. ಪ್ರಕೃತಿಡೆ ಪುಟ್ಟುದು ಬದುಕುದು ಸೈಪುನ ನಮ ಪ್ರಕೃತಿ ನಿಯಮ ಪಾಲಿಸಾವನೆಟ್ಟು ಪಿರತುವೊಂದುಲ್ಲ. ಪ್ರಕೃತಿದ ಬಗೆಟ್ ವಿಶ್ವಾಸ, ಪ್ರೀತಿ, ಗೌರವ ಇಚ್ಚಿಂಡ ಮಾತಾ ಕಾರ್ಯ ವ್ಯರ್ಥ. ದೇಶ ಸೇವೆಗ್ ಜಮ್ಮು ಕಾಶ್ಮೀರಗ್ ಪೋಡುಂದಿಚ್ಚಿ. ಸ್ವಚ್ಛತಾ ಅಭಿಯಾನಡ್ ಪಾಲ್ಪಡನಲ ದೇಶ ಸೇವೆ ಮಲ್ತಿಲಕ ಪಂಡ ತೆರಿಪಾಯರು.
ಹರೇಕಳ ಗ್ರಾಮ ಪಂಚಾಯತಿನ ಅಧ್ಯಕ್ಷರೇ ಹಾಗೂ ಎಲ್ಲ ಸದಸ್ಯರುಗಳೇ ಮತ್ತು ಸ್ವಚ್ಛತಾ ದಳ ಇದರ ಹಸಿರು ದಳ ಇದರ ಎಲ್ಲ ಪದಾಧಿಕಾರಿಗಳೇ, ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಡಿಪು ಇದರ ಎಲ್ಲ ವಿದ್ಯಾರ್ಥಿಗಳೇ ಮತ್ತು ಈ ಊರಿನ ಮತ್ತು ನಮ್ಮ ಕೊಣಾಜೆ ಗ್ರಾ ಪೊಲೀಸ್ ಸ್ಟೇಷನ್ನ ಎಸ್ ಐ ಅವರೇ ಹಾಗೂ ಸಿಬ್ಬಂದಿ ವರ್ಗದವರೇ ಮತ್ತು ಈ ಊರಿನ ಎಲ್ಲ ನಾಗರಿಕ ಬಂಧುಗಳೇ, ಬಹಳ ಒಳ್ಳೆಯ ಕೆಲಸ ಒಂದು ಈ ಗ್ರಾಮ ಪಂಚಾಯತಿಯಿಂದ ಆಗ್ತಾ ಇದೆ. ಯಾಕೆಂತಂದರೆ ಇದು ಈ ಸ್ವಚ್ಛತಾ ಕಾರ್ಯ ಅಭಿಯಾನ ಅಂತ ಹೇಳಿದರೆ ಅದು ನಮ್ಮ ಮನೆಯಿಂದಲೇ ಪ್ರಾರಂಭ ಆಗಬೇಕು ಆ ಸ್ವಚ್ಛತೆ ಎನ್ನುವಂಥ ಒಂದು ಕಾರ್ಯಕ್ರಮ. ಅದು ಇದೀಗ ನಮ್ಮ ಊರಿನಿಂದ ಅದು ನಡೀತಾ ಇರುವಂಥದ್ದು ಬಹಳ ಸಂತೋಷ ಕೊಡತಕ್ಕಂಥ ಒಂದು ವಿಚಾರ. ಎಲ್ಲರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಒಂದು ಒಂದು ವಿಚಾರ ನಾವೆಲ್ಲರೂ ಗಮನದಲ್ಲಿಟ್ಟುಕೊಳ್ಬೇಕು ಅಂತಂದರೆ, ಈಗ ವೈಜ್ಞಾನಿಕವಾಗಿ ನಾವು ಬಹಳ ಮುಂದುವರಿದಂತಹ ಒಂದು ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ದೇವೆ. ಬಹಳ ವೇಗವಾಗಿ ನಮ್ಮ ಬದುಕು ಸಾಗ್ತಾ ಇದೆ. ಆದರೆ ಒಂದು ವಿಚಾರದಲ್ಲಿ ನಾವು ಮಾತ್ರ ಹಿಂದೇಟಾಗ್ತಾ ಇದ್ದೇವೆ. ಅದು ಏನು ಅಂತಂದ್ರೆ ಮಾನವ ಸಂಸ್ ಸಂಸ್ಕಾರ ಅಂತ. ಈ ಮಾನವ ಸಂಸ್ಕಾರದಲ್ಲಿ ನಾವು ಅಷ್ಟೊಂದು ವೇಗದಲ್ಲಿ ಹೋಗ್ತಾ ಇಲ್ಲ. ಆ ಮಾನವ ಸಂಸ್ಕಾರ ಸರಿಯಾಗಿ ಇರಬೇಕಾಗಿದ್ರೆ ನಾವು ಪ್ರಕೃತಿ ಸಂಸ್ಕಾರವನ್ನು ಅದರ ಬಗ್ಗೆ ನಾವು ಅರಿತುಕೊಂಡು ಅದರ ಪಾಲನೆ ಮಾಡಬೇಕಾದಂಥ ಒಂದು ವಿಚಾರ ಉಂಟು. ಈ ದೇವರು ನಮಗೆ ಎರಡು ನಿಯಮಗಳನ್ನು ಕೊಟ್ಟಿದ್ದಾನಂತೆ. ಒಂದು ಮಾನವ ಸಂಸ್ಕಾರ, ಎರಡನೆಯದು ಪ್ರಕೃತಿ ಸಂಸ್ಕಾರ ಅಂತ. ಈ ಎರಡು ನಿಯಮಗಳು ಅಂತಂದ್ರೆ ಸಂಘ ಸಂಸ್ಥೆಗಳಿಗೆ ಬೈಲಾ ಇದ್ದಾಗೆ. ಬೈಲಾ ಇಲ್ಲದಿದ್ರೆ ಆ ಸಂಘ ಸಂಸ್ಥೆಗಳು ಜೀವಂತವಾಗಿರುವುದಿಲ್ಲ, ಅದು ಸತ್ತು ಹೋಗ್ತದೆ. ಅದೇ ರೀತಿಯಲ್ಲಿ ದೇವರು ಕೊಟ್ಟಂತಹ ಈ ಎರಡು ಸಂಸ್ಕಾರಗಳನ್ನು ನಾವು ಉಳಿಸದಿದ್ರೆ ನಾವು ನಮ್ಮ ಯಾವುದೇ ಕೆಲಸ ಕಾರ್ಯಗಳು ಸರಿಯಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದಲೇ ಈ ಮಾನವ ಸಂಸ್ಕಾರ ಮತ್ತು ಪ್ರಕೃತಿ ಸಂಸ್ಕಾರ ಅಂತ ಹೇಳಿದ್ರೆ, ಮಾನವ ಸಂಸ್ಕಾರ ಅಂದರೆ ನಾವು ಏ ಯಾವ ರೀತಿಯಲ್ಲಿ ಸಮಾಜದಲ್ಲಿ ಬದುಕಬೇಕು, ನಾವು ಮನುಷ್ಯರ ಮನುಷ್ಯರಾದಂಥ ನಾವು ಮನುಷ್ಯತ್ವವನ್ನು ಉಳಿಸಿಕೊಂಡು ಬದುಕಬೇಕು ಅಂತಾದ್ರೆ ನಾವು ಅಲ್ಲಿ ಮನ ಸಂಸ್ಕಾರ ಉಂಟು ಅಂತ ಅರ್ಥ. ಪ್ರಕೃತಿಯ ನಾವು ಪ್ರಕೃತಿಯಲ್ಲಿ ಬದುಕುವುದು, ಪ್ರ ಪ್ರಕೃತಿಯಲ್ಲಿ ಹುಟ್ಟುವುದು, ಪ್ರಕೃತಿಯಲ್ಲಿ ಬದುಕುವುದು, ಪ್ರಕೃತಿಯಲ್ಲಿ ಸಾಯುವುದು. ಆದರೆ ನಾವು ಪ್ರಕೃತಿಯ ಬಗ್ಗೆ ನಿಗಾವಹಿಸ್ತಾ ಇಲ್ಲಲ್ಲ, ಅದು ನಾವು ಮಾಡ್ತಕ್ಕಂಥ ದೊಡ್ಡ ತಪ್ಪು. ಆದ ಕಾರಣ ಆ ತಪ್ಪನ್ನು ನಾವು ಸರಿಪಡಿಸಿಕೊಳ್ಬೇಕು. ಪ್ರಕೃತಿ ಅಂದ್ರೆ ಅದು ದೇವರು, ಪ್ರಕೃತಿ ಅಂದ್ರೆ ಅದು ತಾಯಿ. ಯಾರು ಯಾರಿಗೆ ಇದರ ಬಗ್ಗೆ ನಂಬಿಕೆ ಇಲ್ವೋ, ಯಾರಿಗೆ ಇದರ ಬಗ್ಗೆ ವಿಶ್ವಾಸ ಇಲ್ವೋ, ಯಾರು ಇದನ್ನು ಪ್ರೀತಿಸುವುದಿಲ್ಲವೋ, ಗೌರವಿಸುವುದಿಲ್ಲ, ಅವರ ಅವರು ಯಾವುದೇ ಕಾರ್ಯಕ್ರಮ ಮಾಡಿದರೂ ಏನು ಪ್ರಯೋಜನ ಇಲ್ಲ. ಆದ ಕಾರಣ ಮೊದಲು ನಾವು ಪ್ರಕೃತಿಯನ್ನು ಪ್ರೀತಿಸಬೇಕು, ಪ್ರಕೃತಿಯನ್ನು ನಾವು ಗೌರವಿಸಬೇಕು, ಪ್ರಕೃತಿಯ ಬಗ್ಗೆ ನಮಗೆ ನಂಬಿಕೆ ಇರಬೇಕು. ಆದ ಕಾರಣ ಪ್ರಕೃತಿಯೇ ತಾಯಿ, ಪ್ರಕೃತಿಯೇ ದೇವರು ಎನ್ನುವಂಥದ್ದನ್ನು ನಮ್ಮ ಹಿರಿಯರು ಹೇಳಿಕೊಟ್ಟಿದ್ದಾರೆ. ಅದನ್ನು ನಾವು ನಂಬಿಕೊಂಡು ಪಾಲನೆ ಮಾಡಬೇಕಾಗ್ತದೆ. ಮುಖ್ಯವಾಗಿ ಆ ಪ್ರಕೃತಿ ನಿಯಮ ಅಂದ್ರೆ ಏನು ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ. ಇಲ್ಲಿ ಬೆಳ ಬೆಳಕಾಗ್ತದೆ, ಅದೇ ರೀತಿಯಲ್ಲಿ ಇಲ್ಲಿ ಜಲ ಸಂ ಜಲ ಸಂಪನ್ಮೂಲ ಇದೆ, ಇಲ್ಲಿ ಮಣ್ಣಿನ ಸಂಪನ್ಮೂಲ ಇದೆ, ಸಸ್ಯ ವರ್ಗಗಳಿದೆ, ಪ್ರಾಣಿ ವರ್ಗಗಳಿದೆ. ಇದೆಲ್ಲ ಅವುಗಳ ಅವುಗಳಿಗೆಲ್ಲ ಒಂದು ನಿಯಮ ಉಂಟು. ಆ ನಿಯಮವನ್ನು ಈಗ ಬೆಳಕು ಅಂತಂದ್ರೆ ಅಲ್ಲಿ ಸಕ್ಕರೆ ಪಿಷ್ಟ ಒದಗಿಸಿಕೊಡುವಂತಹ ಒಂದು ವಿಶೇಷ ಒಂದು ಸೊತ್ತು ಅದು ಆ ಬೆಳಕು ಅಂತಂದ್ರೆ. ಮಣ್ಣು, ಆ ಒಂದು ಜಲ ಸಂರಕ್ಷ ಜಲ ಅಂದ್ರೆ ಅದು ನಮಗೆ ದೊಡ್ಡ ಒಂದು ಸಂಪತ್ತು, ಆ ಮಣ್ಣು ಅಂದ್ರೆ ಅದು ದೊಡ್ಡ ಸಂಪತ್ತು. ಅವೆಲ್ಲವೂ ಒಂದಕ್ಕೊಂದು ಹೊಂದಿಕೊಂಡು ಬದುಕುತ್ತಾ ಇದೆ. ಮಣ್ಣು ಸಸ್ಯಗಳಿಗೆ ಬೇಕಾದಂತಹ ಆಹಾರವನ್ನು ಕೊಡ್ತದೆ, ನೀರು ಸಸ್ಯಗಳಿಗೆ ಬೇಕಾದಂತಹ ಒಂದು ರಕ್ಷಣೆಯನ್ನು ಕೊಡ್ತದೆ, ಈ ಸೂರ್ಯನ ಬೆಳಕು ಸಸ್ಯಗಳಿಗೆ ಬೇಕಾದಂತಹ ಆ ಒಂದು ಪಿಷ್ಟ ಸಕ್ಕರೆ ಅಂತ ಹೇಳ್ತೇವೆ ಅದನ್ನು ಕೊಡ್ತಾ ಇದೆ. ಆದ ಕಾರಣ ಅವುಗಳು ಅವುಗಳಿಂದ ಅವು ಅವುಗಳು ತನ್ನ ನಿಯಮವನ್ನು ಪಾಲನೆ ಮಾಡ್ತಾ ಈ ಈ ಪ್ರಕ್ರಿಯೆ ಈ ಒಂದು ಭೂಮಿಯಲ್ಲಿದೆ. ಆದರೆ ಮನುಷ್ಯರು ನಾವು ಏನ್ ಮಾಡ್ತಾ ಇದ್ದೇವೆ ಅಂದ್ರೆ ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಅವೆಲ್ಲವುಗಳನ್ನು ದುರುಪಯೋಗಪಡಿಸಿಕೊಂಡಿರುವುದರಿಂದಾಗಿ ನಮಗೆ ಈ ಎಲ್ಲ ತೊಂದರೆಗಳು ಬಂದದ್ದು. ಆದ್ದರಿಂದ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇರುವಾಗ ಯಾರು ಈ ಕಾರ್ಯಕ್ರಮವನ್ನು ಮಾಡ್ತಾರೆ, ಯಾರು ಈ ಕಾರ್ಯಕ್ರಮದಲ್ಲಿ ಎಲ್ಲ ಸೇರಿಕೊಂಡಿದ್ದಾರೆ, ಅವರಿಗೆ ಪ್ರಕೃತಿಯೇ ದೇವರು, ಪ್ರಕೃತಿಯೇ ತಾಯಿ ಎನ್ನುವಂತಹ ನಂಬಿಕೆ ಇರಲಿ. ಅದೇ ರೀತಿಯಲ್ಲಿ ಆ ಮೂಲಕ ಈ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಹೋದ್ರೆ ಇಲ್ಲಿ ಏನೇನು, ಯಾಕೆಂದ್ರೆ ಎಲ್ಲೆಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಎಲ್ಲ ಈ ಪ್ಲಾಸ್ಟಿಕ್ಗಳನ್ನೆಲ್ಲ ನಾವು ಮಣ್ ಎಲ್ಲೆಲ್ಲ ಇದ್ದಲ್ಲೆಲ್ಲ ಬಿಸಾಡುವುದು. ನಾನು ಕೊಣಾಜೆ ಗ್ರಾಮ ಪಂಚಾಯತ್ನಲ್ಲೆಲ್ಲ ನಮ್ಮ ಮನೆಗಳಿಗೆಲ್ಲ ಇಲ್ಲಿಯೂ ಕೂಡ ಉಂಟದು, ಮನೆಗಳಿಗೆ ಎಂಥದ್ದು ವಾಹನಗಳು ಬರ್ತದೆ. ಆದರೆ ನಾವು ಏನ್ ಮಾಡ್ತೇವೆ ಅಂತಂದ್ರೆ ಅದ ವಾಹನಗಳಿಗೆ ಹಾಕುವುದಿಲ್ಲ, ಅದನ್ನು ಹೋಗಿ ಬೇರೆ ಕಡೆಗಳಿಗೆ ಹಾಕ್ತೇವೆ, ರಸ್ತೆಯ ಬದಿಗಳಲ್ಲಿ ಹಾಕ್ತೇವೆ. ಇಂಥ ತಪ್ಪುಗಳನ್ನು ಖಂಡಿತವಾಗಿ ಮಾಡಬಾರ್ದು. ಇಂಥ ಅನ್ಯಾಯವನ್ನು ಮಾಡಿದರೆ ನಮಗೆ ಮನುಷ್ಯತ್ವ ಇಲ್ಲ ಅಂತ ಅರ್ಥ, ನಮಗೆ ಸಂಸ್ಕಾರ ಇಲ್ಲ ಅಂತ ಅರ್ಥ. ಆದ ಕಾರಣ ಮನುಷ್ಯತ್ವ ಉಳ್ಳವಂಥವರು, ಸಂಸ್ಕಾರ ಉಳ್ಳಂತಹ ಯಾವುದೇ ಯಾವುದೇ ವ್ಯಕ್ತಿಗಳಾಗಿರಲಿ, ಅವರು ಈ ಭೂಮಿಯ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು, ಈ ಸಸ್ಯವರ್ಗವನ್ನು ಕೂಡ ಕಾಪಾಡಿಕೊಳ್ಳುವಂತಹ ಕೆಲಸವನ್ನು ಮಾಡಬೇಕು. ಅದು ಧರ್ಮ ಕಾರ್ಯ. ಧರ್ಮೋ ರಕ್ಷತಿ ರಕ್ಷಿತಾಹ ಅಂತ. ಯಾರು ಧರ್ಮವನ್ನು ರಕ್ಷಿಸ್ತಾರೋ ಆ ಧರ್ಮ ಅವರನ್ನು ರಕ್ಷಿಸ್ತದೆ ಎನ್ನುವಂತಹ ಮಾತಿನೊಂದಿಗೆ ಬಹಳ ಸಂತೋಷ ಆಗ್ತಾ ಉಂಟು. ಹರೇಕಳ ಗ್ರಾಮ ಪಂಚಾಯತ್ ಎಲ್ಲ ಸಂಘಟನೆಗಳನ್ನೆಲ್ಲ ಸೇರಿಸಿಕೊಂಡು ಇಲ್ಲಿ ಇಂತಹ ಒಂದು ಸ್ವಚ್ಛತಾ ಅಭಿಮಾ ಅಭಿಯಾನವನ್ನ ಇಲ್ಲಿ ಪ್ರಾರಂಭಿಸ್ತಾ ಇದೆ. ನಮ್ಮ ಪದ್ಮಶ್ರೀ ಹಾಜಬ್ಬನವರ ಒಂದು ಉಪಸ್ಥಿತಿಯಲ್ಲಿ ಇದು ಪ್ರಾರಂಭ ಆಗಿದೆ. ಅದೇ ರೀತಿಯಲ್ಲಿ ಎಲ್ಲ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಅದೇ ರೀತಿಯಲ್ಲಿ ನಮ್ಮ ಶಿಷ್ಯರಾಗಿರ್ತಕ್ಕಂತಹ ಇವರು ಹಿಂದಿನ ಈಗಿನ ಮಾಜಿ ಅಧ್ಯಕ್ಷರು ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದು ಈ ಊರಿನ ನಾಗರಿಕರೆಲ್ಲ ಸೇರಿಕೊಂಡು ಈ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಇದು ನಿತ್ಯ ನೂತನವಾಗಿರಲಿ, ನಿರಂತರವಾಗಿ ಇದು ನಡೀತಾ ಇರಲಿ. ಒಂದೇ ದಿವಸದ ಕಾರ್ಯಕ್ರಮ ಆಗದೆ ಇದು ಪ್ರತಿ ದಿವಸದ ಕಾರ್ಯಕ್ರಮ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸಿ, ಹಸಿರು ದಳದವರು ಏನು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೋ ಹಸಿರೇ ಉಸಿರು, ಆದ ಕಾರಣ ಅಂತಹ ಒಂದು ಒಳ್ಳೆಯ ಪುಣ್ಯದ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಇದಕ್ಕೆ ಈ ಊರಿನ ಸಮಸ್ತ ಜನಗಳು ಯಾವುದೇ ಭೇದ ಇಲ್ಲದೆ, ಧರ್ಮ ವರ್ಗ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ, ಪಕ್ಷ ಭೇದವಿಲ್ಲದೆ ಎಲ್ಲರೂ ಕೂಡ ಈ ಒಳ್ಳೆಯ ಕಾರ್ಯಕ್ಕೆ ಕೈಗೂಡ್ ಕೈಗೂಡಿಸಿಕೊಳ್ಬೇಕು ಎನ್ನುವಂತಹ ಮಾತಿನೊಂದಿಗೆ ಇದು ಇಂತಹ ಒಂದು ಒಳ್ಳೆಯ ಕಾರ್ಯ ಅಂದ್ರೆ ಇದು ಪರಿಸರವನ್ನು ಉಳಿಸುವ ಕಾರ್ಯ, ಭೂಮಿಯನ್ನು ಉಳಿಸುವ ಕಾರ್ಯ, ಈ ದೇಶವನ್ನು ಉಳಿಸುವಂತ ಕಾರ್ಯ. ದೇಶ ಸೇವೆ ಮಾಡಬೇಕಾಗಿದ್ರೆ ಜಮ್ಮು ಕಾಶ್ಮೀರಕ್ಕೆ ಹೋಗಬೇಕಾಗಿಲ್ಲ, ಇಲ್ಲೇ ಇದ್ದುಕೊಂಡು ಇಂತಹ ಒಂದು ಒಳ್ಳೆಯ ಕೆಲಸ ಮಾಡಿದರೆ ಅದೇ ದೊಡ್ಡ ದೇಶ ಸೇವೆ ಎನ್ನುವಂತಹ ಮಾತಿನೊಂದಿಗೆ ಎಲ್ಲರಿಗೂ ಕೂಡ ಈ ಶುಭವಾಗಲಿ. ಇದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವಾಗಿ ಮೂಡಿ ಬರಲಿ, ಮುಂದಿನ ಜನಾಂಗಕ್ಕೆ ಇದೊಂದು ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಕಾರ್ಯಕ್ರಮ ಆಗಲಿ ಅಂತ ನನ್ನ ಸಂದರ್ಭದಲ್ಲಿ ಹಾರೈಸಿ ನಾನು ಮಾತು ನಿಲ್ಲಿಸ್ತೇನೆ. ಎಲ್ಲರಿಗೂ ಅಭಿನಂದನೆ.
ಕಾರ್ಯಕ್ರಮಕ್ಕೆ ಅಂತಿಮ ಘಟ್ಟಕ್ಕೆ ಬರ್ತಾ ಇದ್ದೇವೆ. ಕಾರ್ಯಕ್ರಮಕ್ಕೆ ಅವರನ್ನ, ಅಂಗನವಾಡಿ ಶಿಕ್ಷಕರನ್ನ, ಸಂಜೀವಿನಿ ಒಕ್ಕೂಟದವರನ್ನ, ಸ್ವಸಹಾಯ ಸಂಘದವರನ್ನ, ಗ್ರಾಮಸ್ಥರನ್ನ, ಪಂಚಾಯತ್ನ ಪಿ ಡಿ ಒ ಅಧ್ಯಕ್ಷರು, ಪಿ ಡಿ ಒ ಕಾರ್ಯದರ್ಶಿ ಮತ್ತು ಸಿಬ್ಬಂದಿ ವರ್ಗದವರನ್ನ, ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಮಾತಲ್ಲಿ ಸರ್ವ ಸದಸ್ಯರನ್ನ ಎಲ್ಲರನ್ನು ಕೂಡ ಈ ಸಂದರ್ಭದಲ್ಲಿ ಒಂದೇ ಮಾತಿಗೆ ಎಲ್ಲರೂ ಕೂಡ ಈ ಎಲ್ಲರಿಗೂ ಕೂಡ ಧನ್ಯವಾದನ ಅರ್ಪಿಸುತ್ತಾ ನಮ್ಮ ಕಾರ್ಯಕ್ರಮ ಇಲ್ಲಿ ಮಾಧ್ಯಮ ವರ್ಗದ ಇವರನ್ನು ಕೂಡ ಈ ಸಂದರ್ಭದಲ್ಲಿ ಇವರಿಗೂ ಕೂಡ ಧನ್ಯವಾದ ಅರ್ಪಿಸುತ್ತಾ ಬಗ್ಗೆ ಸಹಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದ ಅರ್ಪಿಸುತ್ತಾ ಈ ಚುಟುಕಾದಂತ ಒಂದು ಸಭಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ಕೆಲಸ ಆಗಿ ಬೇಕಾಗಿರೋದು ಮುಂದೆ ಏನಾದ್ರೂ ಸಭಾ ಕಾರ್ಯಕ್ರಮ ಒಂದು ಸಾಂಕೇತಿಕ ಅಷ್ಟೇ ನಮ್ಗೆ. ಸೊ ಈಗ ದಯವಿಟ್ಟು ಸೇರಿದವರು ಎಲ್ಲರೂ ಕೂಡ ನಮ್ಮ ಒಂದು ಇವತ್ತು ನಮ್ಮ ಪರಿಸರ ಕೂಡ ಬಹಳಷ್ಟು ನಮ್ಗೆ ಸಹಕಾರ ಕೊಡ್ತಾ ಇದೆ, ಬಿಸಿಲಿನ ಬದಲಾಗಿ ನೆರಳಿದೆ. ಸೊ ಸ್ವಲ್ಪ ಹೊತ್ತು ನಾವೆಲ್ಲರೂ ಕೂಡ, ಯಾಕಂದ್ರೆ ಇವತ್ತು ಸ್ವಚ್ಛ ಮಾಡಿದ ಕೂಡಲೇ ಪರಿಸರ ಸ್ವಚ್ಛ ಆಗುತ್ತೆ ಅಂತಲ್ಲ, ಆದ್ರೆ ಆ ಜಾಗೃತಿ ಮೂಡಬೇಕು ಪ್ರತಿಯೊಬ್ಬರದ್ದು ಕೂಡ. ಆ ಜಾಗೃತಿ ಇದ್ದಾಗ ಕಸ ಹೆಕ್ಕುವುದಕ್ಕಿಂತ ಜಾಸ್ತಿ ಕಸ ಮಾಡದೇ ಇರೋದು ಬಹಳಷ್ಟು ಮುಖ್ಯವಾದ ಕೆಲಸ ಅಂತ ಅರಿವು ಮೂಡಬೇಕೆಂಬ ಉದ್ದೇಶದಿಂದ ಈ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಸೊ ಎಲ್ರಿಗೂ ಆಗಮಿಸಿದ ಮತ್ತೊಮ್ಮೆ ಧನ್ಯವಾದ ಅರ್ಪಿಸುತ್ತಾ ಎಲ್ಲ ತಂಡವನ್ನಾಗಿ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಸೂಪರ್ವೈಸರ್ ಆಗಿರುವಂತಹ ನಮ್ಮ ಹಸಿರು ದಳದ ರೇಖರ್ ಅವರ ಮುಂದಾಳತ್ವದಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮ ಈಗ ಮುಂದುವರಿಯಲಿದೆ. ಸೊ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸುತ್ತಾ ಈ ಸಭಾ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ. Thank you sir. ಎಲ್ಲರೂ ಕೂಡ ಗ್ಲೌಸ್ ಅನ್ನ ತಿರ್ಗಾ ನಮ್ಗೆ ಕೊಡಿ, ಯಾಕಂದ್ರೆ ನಾವು ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಕೂಡ. ಯಾ ಎಲ್ಲೂ ಗ್ಲೌಸ್ ಅನ್ನ ಬಿಸಾಡಬಾರ್ದು, ಎಲ್ಲೂ ಕೂಡ ನಮಗೆ ರಿಟರ್ನ್ ಕೊಡ. ದಯವಿಟ್ಟು ಒಂದು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೇವೆ. ಪೆಟ್ ಬಾಟಲ್ಸ್ ಇದ್ರೆ ದಯವಿಟ್ಟು ಅದನ್ನು ಸಪರೇಟ್ ಆಗಿ ಕಲೆಕ್ಟ್ ಮಾಡಿ, ಕೈ ಕಲೆಕ್ಟ್ ಮಾಡಿ. ಯಾಕಂತ ಹೇಳಿದ್ರೆ ಅದನ್ನ ಮತ್ತೆ ವಿಂಗಡಿಸುವಾಗ ಅದು ಮತ್ತೆ ಸಮಸ್ಯೆ ಆಗಿ ಬಹಳಷ್ಟು ಅದರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ನಾವು ಮುಂದೆ ಹೋಗ್ಬೇಕಾಗಿದೆ. ಸೊ ಅದಕ್ಕೋಸ್ಕರ ಹಸಿರು ದಳದ ಸಿಬ್ಬಂದಿಗಳು ನಿಮ್ಮೊಟ್ಟಿಗೆ ಇರ್ತಾರೆ. ಸೊ ಅವರೊಟ್ಟಿಗೆ ಅವ್ರು ನಿಮ್ಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ.
ಒಂದು ತಂಡವನ್ನ ನಾವು ಗ್ರಾಮ ಚಾವಡಿಗೆ ಕಳಿಸ್ತೇವೆ, ಗ್ರಾಮ ಗ್ರಾಮ ಚಾವಡಿ ಕಡೆ ಹೋಗ್ತಾ ಇರ್ತದೆ. ಮತ್ತು ಒಂದು ಟೀಮ್ ಇಲ್ಲಿಂದ ಕೆಳಗೆ ಹೋಗುತ್ತೆ, ಮತ್ತೊಂದು ಕರುವಿನ ಬೈಲಿಂದ ಮೇಲ್ಗಡೆ ಬರ್ತಾ ಇದೆ. ಮತ್ತೆ ಬೇರೆ ಬೇರೆ ಪಂಚಾಯತ್ಗಳಲ್ಲಿ ನಿಮ್ಮ ಜನ ಬೇಕಾದ್ರೆ ನಾವು ಕಳಿಸ್ತೇವೆ, ಅಥವಾ ಪಂಚಾಯತ್ನ ನಮ್ಮ ಸದಸ್ಯರಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ವಾರ್ಡಿಗೆ ತಮ್ಮ ವಾರ್ಡನ್ನ ಸಂಪೂರ್ಣವಾಗಿ ಯಾವುದೇ ದಿನ ಹೇಳಿದ್ರು ಕೂಡ ನಾವು ಅದು ಸ್ವಚ್ಛ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ. ಈ ರೀತಿ ಎಲ್ಲಿ ಅಲ್ಲಿ ಬೇರೆ ಬೇರೆ ಈಗ ದಬ್ಬೆಯಲ್ಲಿ ದಬ್ಬೆಲ್ಲ ದಬ್ಬೆಲಿಯಲ್ಲಿ ಕೆಲಸ ಆಗ್ತಾ ಇದೆ, ಅಲ್ಲಿ ಸ್ವಚ್ಛತಾ.
ಹಾಂ ಆತ್ಮೀಯರೇ, ಇಂದು ಹರೇಕಳ ಗ್ರಾಮ ಪಂಚಾಯತ್ನವರ ಒಂದು ವಿನೂತನ ಕಾರ್ಯಕ್ರಮ ಸ್ವಚ್ಛತೆ ಬಗ್ಗೆ. ನಿಜವಾಗಿಯೂ ಬಹಳ ಖುಷಿಯ ವಿಚಾರ. ಯಾಕೆಂತಂದರೆ ನಾವು ಎಷ್ಟೋ ಉಪದೇಶ ಮಾಡ್ತೇವೆ, ಎಲ್ಲರೂ ಉಪದೇಶ ಮಾಡುವವರೇ. ಇವತ್ತು ಕಸವನ್ನು ಬಿಸಾಡಬಾರ್ದು, ಕಸವನ್ನು ವಿಂಗಡಣೆ ಮಾಡಿ ಕೊಡಬೇಕು, ಕಸದ ಬಗ್ಗೆ ಮುತುವರ್ಜಿ ವಹಿಸಬೇಕು, ಹಾಗೆ ಅಂತೇಳಿ ಎಲ್ಲ ಹೇಳ್ತಾರೆ ವಿನಃ ಹೇಳಿದವರು ಅರ್ಧದಷ್ಟು ಮನೆಯಲ್ಲಿ ಕಸಗಳನ್ನು ವಿಂಗಡಣೆ ಮಾಡದೆ ಹಾಗೇನೆ ಬಿಸಾಡುವುದನ್ನು ನಾವು ಕಾಣ್ತೇವೆ. ಹಾಗಾಗಿ ನಾವು ಒಂದು ಹೇಳುವಂಥದ್ದು ವಿಶೇಷವಾಗಿ ಶಾಲಾ ಮಕ್ಕಳಿಗೆ, ಇವತ್ತು ಪ್ರತಿಯೊಂದು ಶಾಲಾ ಕಾಲೇಜುಗಳ ಎಲ್ಲ ಮಕ್ಕಳು ಸರಿಯಾಗಿ ಸ್ವಚ್ಛತೆ ಬಗ್ಗೆ ಸರಿಯಾದ ಪಾಠವನ್ನು ಅರಿತುಕೊಂಡು ಯಾವ ರೀತಿ ಕಸವನ್ನು, ಪ್ಲಾಸ್ಟಿಕ್ಕನ್ನು ಯಾವ ರೀತಿ ವಿಂಗಡಣೆ ಮಾಡುವಂಥದ್ದು, ಕಸವನ್ನು ಬಿಸಾಡಿದರೆ ಏನು ಅದರಿಂದ ದುಷ್ಪರಿಣಾಮ ಬೀರ್ತದೆ ಎಂಬುದರ ಬಗ್ಗೆ ಸರಿಯಾದ ಪರಿಪಾಠವನ್ನು ಪ್ರತಿಯೊಂದು ಮಕ್ಕಳು ಕೂಡ ತಿಳಿದುಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಯಾಕೆಂತಂದರೆ ಪ್ರತಿಯೊಂದು ಕಸ ಉದ್ಭವ ಆಗುವಂಥದ್ದು ಮನೆಯಲ್ಲಿ ಮತ್ತೊಂದು ಕ ಶಾಲೆಯಲ್ಲಿ. ವಿಶೇಷವಾಗಿ ನೋಡಿ, ಪ್ರತಿಯೊಂದು ಮಕ್ಕಳು ಕೂಡ ಪ್ಲಾಸ್ಟಿಕ್ ಚಾಕ್ಲೇಟ್ ತಿಂತಾರೆ, ಅದೇ ರೀತಿ ಪ್ಲಾಸ್ಟಿಕ್ಕನ್ನು ತೆಗೆದು ಬಿಸಾಡುವಂಥದ್ದನ್ನು ನಾವು ನೋಡ್ತೇವೆ. ಮನೆಯಲ್ಲಿ ಕೂಡ ಅಷ್ಟೇ. ಹಾಗಾಗಿ ಮೊದಲು ಮಕ್ಕಳಿಗೆ ಈ ಪಾಠವನ್ನು ಮಾಡುವಂಥದ್ದು, ಮಕ್ಕಳಿಗೆ ಸರಿಯಾದ ಪರಿಪಾಠವನ್ನು ಮಾಡಿ ಪ್ರತಿಯೊಂದು ಶಾಲೆಯಲ್ಲಿ ಮತ್ತು ಮನೆಯಲ್ಲಿ ಈ ಕಸದ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಕಸವನ್ನು ಯಾವ ರೀತಿ ಕಲೆಕ್ಟ್ ಮಾಡುವಂಥದ್ದು, ಸಂಗ್ರಹ ಮಾಡುವಂಥದ್ದು, ಅದನ್ನು ಯಾವ ರೀತಿ ಬೇರ್ಪಡೆ ಮಾಡುವಂಥದ್ದು, ಅದನ್ನು ಹೇಗೆ ವಿಲೇವಾರಿ ಮಾಡುವಂಥದ್ದು, ಇದರ ಬಗ್ಗೆ ಸಂಪೂರ್ಣವಾದ ತಿಳುವಳಿಕೆ ಪ್ರತಿಯೊಂದು ಶಾಲೆಯಲ್ಲಿ ಬೇಕು. ಇದರ ಬಗ್ಗೆ ಎಲ್ಲ ಅಧ್ಯಾಪಕರು ಕೂಡ ಸರಿಯಾದ ಮಾರ್ಗದರ್ಶನವನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಕೊಡಬೇಕು. ಹಾಗೆಯೇ ಮನೆಯಲ್ಲಿ ಕೂಡ ಎಲ್ಲ ಹೆತ್ತವರು ಮತ್ತು ಪೋಷಕರು ಮತ್ತು ಮನೆ ಹತ್ತಿರ ಸಮಾಜದಲ್ಲಿ ಎಲ್ಲ ಇದರ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಂಡು ಕಸದ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಕಸವನ್ನು ಆದಷ್ಟು ಕಸವನ್ನು ಕಡಿಮೆ ಮಾಡಿ, ಕಸವನ್ನು ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ಕೂಡ ಕಸವನ್ನು ಆದಷ್ಟು ಕಡಿಮೆ ಮಾಡಬೇಕು. ವಿಲೇವಾರಿ ಕೂಡ ಕಡಿಮೆ ಆಗಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ಹಸಿ ಕಸ ಆಗಿರ್ಬೋದು, ಅದರಿಂದ ಗೊಬ್ಬರ ತಯಾರಿ ಆಗ್ತದೆ, ಎಲ್ಲರಿಗೂ ಗೊತ್ತಿದೆ. ಆದರೆ ಅದನ್ನು ಯಾರು ಕೂಡ ನಿರ್ವಹಣೆ ಮಾಡುವಂಥದ್ದು ನಾವು ಪ್ರತಿಯೊಂದು ಮನೆಯಲ್ಲಿ ಕೂಡ ಇಲ್ಲ. ಪ್ರತಿಯೊಂದು ಮನೆಯಲ್ಲಿ ಹೋಗಿ ಬೇಕಾಬಿಟ್ಟಿ ತೆಗೆದು ಬಿಸಾಡುವಂಥದ್ದೇ. ಹಾಗಾಗಿ ಇದರ ಬಗ್ಗೆ ಸಂಪೂರ್ಣವಾದ ಮುತುವರ್ಜಿ ವಹಿಸಿಕೊಂಡು, ಕಾಳಜಿ ವಹಿಸಿಕೊಂಡು ಇದರ ಬಗ್ಗೆ ದೊಡ್ಡ ಮಟ್ಟಿಗೆ ಎಲ್ಲರೂ ಸಹಕಾರ ಮಾಡಬೇಕು. ಕಸವನ್ನು ಆದಷ್ಟು ದಾರಿ ಸೈಡ್ ಬಿಸಾಡದೆ ಅದನ್ನು ಸರಿಯಾಗಿ ವಿಂಗಡಣೆ ಮಾಡಿ ಕೊಡುವಂಥ, ವಿಲೇವಾರಿ ಕೊಡುವಂಥ ಕೆಲಸವನ್ನು ಪ್ರತಿಯೊಬ್ಬರು ಮಾಡೋಣ ಅಂತ ಹೇಳ್ಕೊಳ್ತಾ, ವಿಶೇಷವಾಗಿ ಹರೇಕಳ ಗ್ರಾಮ ಪಂಚಾಯತ್ನವರು ಈ ಹರೇಕಳವನ್ನು ಕಸಮುಕ್ತ ಗ್ರಾಮವನ್ನಾಗಿ ಮಾಡುವಲ್ಲಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ತೊಡಗಿಸಿಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಮತ್ತೊಂದು, ಇವತ್ತು ಕಸವನ್ನು ನೀವು ನೋಡ್ಬೋದು, ಹರೇಕಳ ಒಳ್ಳೆಯ ಪರಿಸರ ಇದು, ಪ್ರಕೃತಿ ಮುಕ್ತವಾಗಿದೆ, ಪ್ರಕೃತಿಯೊಂದಿಗೆ ಸೇರಿದೆ. ವಿಶೇಷವಾಗಿ ಕಸವನ್ನು ರೋಡ್ ಸೈಡ್ ನಾವು ಕಾಣ್ತೇವೆ. ಹಾಗಾಗಿ ಎಲ್ಲ ಮನೆಯ ಹಿರಿಯರಿಗೆ ಮತ್ತು ಮಹಿಳೆಯರಿಗೆ, ಪುರುಷರಿಗೆ ಹೇಳುವಂಥದ್ದು, ಮನೆ ತಂದು ಮನೆಯಿಂದ ತಂದು ಕಸವನ್ನು ರೋಡ್ ಸೈಡ್ ಬಿಸಾಡೋದನ್ನು ಆದಷ್ಟು ನಿಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ವಿಜ್ಞಾಪನೆಯನ್ನು, ಪ್ರಾರ್ಥನೆಯನ್ನು ಮಾಡ್ತೇನೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷರು ಗುಲಾಬಿ, ಉಪಾಧ್ಯಕ್ಷರು ಎಂಪಿ ಅಬ್ದುಲ್ ಮಜೀದ್, ಗ್ರಾಮ ಪಂಚಾಯತ್ ನಿಕಟಪೂರ್ವ ಅಧ್ಯಕ್ಷರು ಬದ್ರುದ್ದೀನ್ ಫರೀದ್ ನಗರ, ಉಪಾಧ್ಯಕ್ಷರು ಕಲ್ಯಾಣಿ, ಮಾಜಿ ಅಧ್ಯಕ್ಷರು ಅನಿತಾ ಡಿಸೋಜಾ, ಸದಸ್ಯರು ಅಬ್ದುಲ್ ಸತ್ತಾರ್ ಬಾವಲಿಗುರಿ, ಅಶ್ರಫ್, ಎಸ್ಎಂ ಬಶೀರ್, ಮಾಜಿ ಸದಸ್ಯರು ಬಶೀರ್ ಉಂಬುದ, ಪಿಡಿಒ ಮುತ್ತಪ್ಪಾಡಿ, ಕಾರ್ಯದರ್ಶಿ ತಾರಾಕ್ಷಿ, ಹರೇಕಳ ಶ್ರೀರಾಮಕೃಷ್ಣ ಶಾಲೆದ ದೈಹಿಕ ಶಿಕ್ಷಣ ಶಿಕ್ಷಕಿಯರು ತ್ಯಾಗಂ ಹರೇಕಳ, ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರು ಆತಿಕಾ, ಉಪಾಧ್ಯಕ್ಷರು ಮುಬೀನಾ, ಹಸಿರು ದಳದ ಸೂಪರ್ವೈಸರ್ ರೇಖಾ, ಹರೇಕಳ ಗ್ರಾಮ ಡಿವೈಎಫ್ಐ ಅಧ್ಯಕ್ಷರು ಕೆಎಚ್ ಇಕ್ಬಾಲ್, ರೋಶ್ನಿ ನಿಲಯ ಕಾಲೇಜ್ದ ಒವ್ವನಾಥ್, ಮುಡಿಪು ಕಾಲೇಜ್ ಎನ್ಎಸ್ಎಸ್ ಸಂಯೋಜಕಿ ಶೋಭಾಮಣಿ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಹಸಿರು ದಳದ ನಾಗರಾಜ್ ಕಾರ್ಯಕ್ರಮ ನಿರೂಪಣೆ ಮಲ್ತೇರು. ಸ್ವಚ್ಛತಾ ಅಭಿಯಾನದ ಒಟ್ಟು ಏಳು ಟನ್ ಕಜವನ್ನು ಸಂಗ್ರಹ ಮಲ್ತೇರು.